ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲ್ಲಾಗಿ ಸ್ಯಾರಿ ಕುಚ್ಚನ್ನ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಫಸ್ಟಿಗೆ ಇಲ್ಲಿ ಕ್ರೋಶನ್ ತೊಗೊಂಡಿದ್ದೀನಿ, 12 ನಂಬರ್ ಕ್ರೋಶ ಇದು. 6 ಎಳೆ ದಾರ ತೊಗೊಂಡಿದ್ದೀನಿ. ಇಲ್ಲಿ ಬ್ಲೂ ಮತ್ತು ಪಿಂಕ್ ಸ್ಯಾರಿ ಕಾಂಬಿನೇಷನ್ ಇರೋದ್ರಿಂದ ನಾನು ಬ್ಲೂ ಕಲರು ಥ್ರೆಡ್ನ ತೊಗೊಂಡಿದ್ದೀನಿ. ಇಲ್ಲಿ ಫಸ್ಟಲ್ಲಿ 2 ನಾಟ್ ಹಾಕ್ಕೊಂಡು ಆಮೇಲೆ ಒಂದು ಪೈಪ್ ಬೀಡನ್ನ ಆ್ಯಡ್ ಮಾಡಬೇಕು. ಇಲ್ಲಿ ಸ್ಯಾರಿ ನನಗೆ ಆ್ಯಂಟಿಕ್ ಫಿನಿಶ್ ಇರೋದ್ರಿಂದ ನಾನು ಆ್ಯಂಟಿಕ್ ಫಿನಿಶ್ ಬೀಡನ್ನು ತೊಗೊಂಡಿದ್ದೀನಿ. ಆ್ಯಂಟಿಕ್ ಫಿನಿಶು ಪೈಪ್ ಬೀಡ್ ತೊಗೊಂಡಿದ್ದೀನಿ. ಫಸ್ಟು 2 ಲಾಕ್ಸ್ ಆದಮೇಲೆ ಒಂದು ಪೈಪ್ನ ಇನ್ಸರ್ಟ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಈ ಥರ ಪೈಪ್ ಬೀಡ್ ತೊಗೊಂಡಿದ್ದೀನಿ, ಆ್ಯಂಟಿಕ್ ಫಿನಿಶಲ್ಲಿದೆ. ತುಂಬ ಸಿಂಪಲ್ಲಾಗಿರುತ್ತೆ ಡಿಸೈನು. ಬೀಡನ್ನ ಲಾಕ್ ಮಾಡ್ಕೊಳ್ಳಿ, ಅದು ಕರೆಕ್ಟ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ತುಂಬ ಹತ್ರಕ್ಕೂ ಎಳ್ಕೊಬೇಡಿ, ತುಂಬ ಲೂಸಾಗೂ ಇರಬಾರ್ದು. ಕರೆಕ್ಟ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀವು ಲಾಕ್ ಮಾಡಿಕೊಂಡು 5 ಚೈನ್ ಹಾಕಿ ಮತ್ತೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಚೈನ್ ಎಂಡ್ ಆಗುತ್ತಲ್ವ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಈ ಥರ ಚೈನ್ 5 ಚೈನ್ ಲಾಕ್ ಆದಮೇಲೆ ಮತ್ತೆ 5 ಚೈನ್ ಹಾಕಿ. ನೋಡಿ, ಸಿಂಪಲ್ ಆಗಿರುತ್ತೆ kuchu. ಇಲ್ಲಿ ನಾನು ಎರಡೆರಡು ಕುಚ್ಚನ್ನು ಹಾಕ್ತಾಯಿದ್ದೀನಿ, ನಿಮ್ಗೆ ಬೇಕಾದರೆ ಒಂದು kuchu ಹಾಕ್ಬೋದು. ಮತ್ತು 5 ಚೈನ್ ಹಾಕಿ ಮತ್ತೆ ಲಾಕು ಈ ಥರ ಲಾಕ್ ಮಾಡ್ಕೊಳ್ಳಿ. ಒಂದು ಬೀಡು, 5 ಚೈನು, ಮತ್ತು ಇನ್ನೊಂದು 5 ಚೈನು, ಮತ್ತು ಬೀಡು. ಅರ್ಥ ಆಗ್ತಾಯಿದೆ ಅಲ್ವಾ? ಫಸ್ಟಿಗೆ 5 ಚೈನ್ ಹಾಕ್ಬಿಟ್ಟು ಆಮೇಲೆ ಬೀಡ್ ಲಾಕ್ ಮಾಡಿ, ಆಮೇಲೆ 5 ಚೈನು, 5 ಚೈನು ಮತ್ತು ಬೀಡ್. ಇಲ್ಲಿ ಎರಡೆರಡು kuchu ಬರ್ತಾಯಿದೆ ನೋಡಿ. ಬೀಡ್ ಕರೆಕ್ಟಾಗಿ ಎಲ್ಲಿಗೆ ಎಂಡ್ ಆಗುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಈ ಥರ ಬರುತ್ತೆ ನಿಮಗೆ. ಇಲ್ಲಿ ಕಸ್ಟಮರ್ಸ್ ತುಂಬ ಸಿಂಪಲಾಗಿರಬೇಕು ಅಂತ ಹೇಳಿದ್ರು, ಅದಕ್ಕೆ ನಾನು ಸಿಂಪಲಾಗಿ ಕುಚ್ಚನ್ನ ಹಾಕ್ತಾಯಿದ್ದೀನಿ. ಈ ಥರ ಫುಲ್ಲು ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ ನೀವು. ಬೀಡ್ ಲಾಕ್ ಮಾಡ್ಕೊಬೇಕು. ಬೀಡ್ ಲಾಕ್ ಮಾಡಿ ಮತ್ತು ಲಾಕ್ ಮಾಡ್ಕೊಳ್ಳಿ ಸ್ಯಾರಿಗೆ. ಈ ಥರ ಫುಲ್ಲಾಗಿ ಫಿನಿಶ್ ಆದಮೇಲೆ ಈ ಥರ ಕಾಣುತ್ತೆ ನೋಡಿ. ಇದಕ್ಕೆ ನಾವು ಕುಚ್ಚನ್ನ ಹಾಕಬೇಕು. ನೀವಿಲ್ಲಿ ಬೇಕಿದ್ದರೆ ಡಬಲ್ kuchu ಆದರೂ 2 ಥ್ರೆಡ್ ಬಳಸಿ ನೀವು kuchu ಹಾಕ್ಬೋದು. ನಾನಿಲ್ಲಿ ಸಿಂಗಲ್ ಕಲರ್ ತೊಗೊಂಡು ನಾನು kuchu ಹಾಕ್ತಾಯಿದ್ದೀನಿ. ಇಲ್ಲಿ 127 ದಾರನ ಈ ಥರ ಸೂಜಿಗೆ ಬಳಸ್ಕೊಂಡು ನಾನು kuchu ಹಾಕ್ತಾಯಿದ್ದೀನಿ.
ನೀವು ಬೀಡ್ಸ್ ಬೇಕಿದ್ದರೆ ಯಾವುದಾದ್ರೂ ಚೇಂಜ್ ಮಾಡ್ಕೋಬೋದು. ಆಮೇಲೆ ಈ ಥರ ಗೋಲ್ಡ್ ಕಲರ್ ಥ್ರೆಡ್ಡಿಂದ ಕುಚ್ಚನ್ನ not ಹಾಕ್ಕೊಳ್ಳಿ. ತುಂಬ ಸಿಂಪಲ್ ಆಗಿರುತ್ತೆ, 1 ಅವರಲ್ಲಿ ಫಿನಿಶ್ ಆಗುತ್ತೆ ನಿಮಗೆ. ಈ ಥರ ಫುಲ್ಲಾಗಿ not ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡಿ. ಇದೇ ಥರ ಫುಲ್ಲಾಗಿ ಸ್ಯಾರಿಗೆ ಕುಚ್ಚು ಹಾಕ್ಕೊಂಡ್ರೆ ತುಂಬ ನೀಟಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿದೆ ಅಂತ. ತುಂಬ ಸಿಂಪಲ್ಲಾಗಿರುತ್ತೆ, ತುಂಬ ಚೆನ್ನಾಗೂ ಕಾಣುತ್ತೆ. ಪಿಂಕ್ ಮತ್ತು ಬ್ಲೂ ಕಲರ್ ಒಂಥರ ಪಿಕಾಕ್ ಕಲರ್ ಬಂದಿದೆ ಕಾಂಬಿನೇಷನು. ಸ್ಯಾರಿ ಫುಲ್ ಪಿಂಕ್ ಇರೋದ್ರಿಂದ ನಾನು ಪಿಂಕ್ ಕಲರ್ ತೊಗೊಂಡಿದ್ದೀನಿ ಥ್ರೆಡ್ಡು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.